ಕರ್ನಾಟಕದ ಪಶ್ಚಿಮ ಘಟ್ಟಗಳ ಸುಂದರವಾದ ಬೆಟ್ಟಗಳಲ್ಲಿ ನೆಲೆಸಿರುವ ಮಲೆನಾಡು ಗಿಡ್ಡ ಹಸುಗಳು ಶ್ರೀಮಂತ ಸಾಂಸ್ಕೃತಿಕ ಮತ್ತು ಕೃಷಿ ಪರಂಪರೆಯ ಮೌನ ಪಾಲಕರಾಗಿ ನಿಂತಿವೆ. ಮುಖ್ಯವಾಗಿ ಮಲೆನಾಡು ಪ್ರದೇಶದ ವಿಶಿಷ್ಟ ಪರಿಸರ ವ್ಯವಸ್ಥೆಯನ್ನು ಉಳಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ಮಲೆನಾಡು ಗಿಡ್ಡಗಳು ವಹಿಸುತ್ತವೆ. ಗಾತ್ರದಲ್ಲಿ ಕಿರಿದಾಗಿದ್ದರೂ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಹೊಂದಿರುವ ತಳಿ ಮಲೆನಾಡು ಗಿಡ್ಡ. ಈ ಗೋವು ಕಡಿಮೆ ಆಹಾರ ತಿಂದು ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚು ಪೌಷ್ಟಿಕಾಂಶಯುಕ್ತ ಹಾಲನ್ನು ನೀಡುತ್ತದೆ. ಸಾಮಾನ್ಯವಾಗಿ ಮಲೆನಾಡಿನ ಭಾಗದಲ್ಲಿ ಗಿಡ ಮರ ಬಳ್ಳಿಗಳಲ್ಲಿ ಹೆಚ್ಚಿನ ಔಷಧಿಯ ಗುಣಗಳು ಹೊಂದಿದವೆ ಎಂದು ಅನೇಕ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖಿತವಾಗಿದೆ. ಹಾಗಾಗಿ ಇವುಗಳನ್ನು ತಿಂದ ಈ ಗೋವುಗಳು ಹಾಲು, ಮೂತ್ರ, ಗೋಮಯ ಎಲ್ಲವೂ ಔಷಧೀಯವಾಗಿ ಅತಿ ಶ್ರೇಷ್ಠವಾಗಿದೆ. ಇತ್ತೀಚಿನ ಸಂಶೋಧನೆ ಪ್ರಕಾರ ಮಲೆನಾಡು ಗಿಡ್ಡ ಹಾಲಿನಲ್ಲಿ ಭಾರತದ ಎಲ್ಲ ಸ್ಥಳೀಯ ತಳಿಗಳಲ್ಲಿ ಅತಿ ಹೆಚ್ಚು ಲ್ಯಾಕ್ಟೋಫೆರಿನ್ ಇದೆ ಎಂದು ವರದಿಯಾಗಿದೆ. ಅಂದರೆ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆ ಎಂದು ವರದಿ ಹೇಳುತ್ತದೆ. ಸಣ್ಣ ಗಾತ್ರ ಹಾಗೂ ಶಕ್ತಿಯುತ ಕಾಲುಗಳು ಹೊಂದಿರುವುದರಿಂದ 6 ಅಡಿಗಿಂತಲೂ ಹೆಚ್ಚಿನ ಎತ್ತರದ ತಡೆಗೋಡೆ ಹಾರುವ ಸಾಮರ್ಥ್ಯ ಹೊಂದಿದೆ. ಮಲೆನಾಡಿನ ಕೆಲವು ಪ್ರದೇಶದಲ್ಲಿ ಇಂದಿಗೂ ಆಧುನಿಕತೆ ತಲುಪದ ಅನೇಕ ಕಡೆ ಈ ತಳಿಯ ಗೋವುಗಳು, ಹೋರಿಗಳು ಕಾಣಸಿಗುತ್ತವೆ. ಆಧುನಿಕ ಶಿಕ್ಷಣ, ಚಿಂತನೆ ಹೆಚ್ಚಾದ ಹಾಗೆ ಈ ತಳಿಗಳ ಸಂಖ್ಯೆ ಕಡಿಮೆಯಾಗಿದೆ. ಮುಂಚೆ ಮಲೆನಾಡಿನ ಪ್ರತಿ ಮನೆಯಲ್ಲೂ ಮಲೆನಾಡು ಗಿಡ್ಡಗಳು ಇದ್ದವು. ಈಗ ಸಿಂಧಿ, ಜೆರ್ಸಿಯಂತಹ ಗೋವುಗಳು ಕಾಣಸಿಗುತ್ತವೆ. ಕಾಲ ಬದಲಾಗುತ್ತಿದೆ, ಅಭಿವೃದ್ಧಿಯ ನಾಗಾಲೋಟಕ್ಕೆ ಸಿಲುಕಿದ್ದೇವೆ. ಮಲೆನಾಡು ಮಲೆನಾಡಾಗಿದ್ದರೆ ಚಂದ.